ಜಗತ್ತಿನ ಜನ ಎಲ್ಲ ಹೇಳಿದ್ರು ಭಾರತ ಜಗತ್ತಿಗೆ ಕೊಟ್ಟದ್ದು ಕೇವಲ ಶೂನ್ಯ ಅಂತ. ಎಂತಹ ಶೂನ್ಯವನ್ನ ಭಾರತ ಜಗತ್ತಿಗೆ ಕೊಟ್ಟಿತು ಅಂತ ಹೇಳಿದ್ರೆ, ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣ ಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ ಅನ್ನುವಂತಹ ಕಲ್ಪನೆಯನ್ನ ಜಗತ್ತಿಗೆ ಭಾರತ ಕೊಟ್ಟಿತು. ವಿಜ್ಞಾನಕ್ಕೆ ಭಾರತ ಏನೂ ಕೊಡ್ಲಿಲ್ಲ ಅಂತ ಹೇಳಿತು. ನಾವು ಇಪ್ಪತ್ತ ಒಂದು ಇಪ್ಪತ್ತೆರಡನೇ ಶತಮಾನದಲ್ಲಿ ಇವತ್ತು ಎಲ್ಲೋ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಆಗುವಂತಹ ಕ್ರಿಕೆಟ್ ಮ್ಯಾಚ್ ಅನ್ನ ಲೈವ್ ಟೆಲಿಕಾಸ್ಟ್ ನೋಡ್ಬೇಕಾಗಿದ್ರೆ ನಮ್ಗೆ ಆಶ್ಚರ್ಯ ಅಂತ ಅನ್ನಿಸ್ತದೆ. ಜಗತ್ತಿನ ಮೊತ್ತ ಮೊದಲ ಲೈವ್ ಟೆಲಿಕಾಸ್ಟ್ ಮಾಡಿದ್ದು ಕುರುಕ್ಷೇತ್ರ ರಣಾಂಗಣದಿಂದ. ಎಲ್ಲೋ ಯುದ್ಧ ಆಗ್ತಾ ಇತ್ತು, ಅದ್ ಎಲ್ಲೋ ಸಂಜಯ ಇದ್ದ, ಆ ಸಂಜಯ ಧೃತರಾಷ್ಟ್ರನಿಗೆ ಕುರುಕ್ಷೇತ್ರದಲ್ಲಿ ಏನಾಗ್ತಾ ಇತ್ತು ಅಂತ ಹೇಳ್ತಾ ಇದ್ದ. ಎಂತಹ ಅದ್ಭುತವಾದಂತಹ ವಿಜ್ಞಾನ, ಎಂತಹ ಅದ್ಭುತವಾದಂತಹ ಕಲ್ಪನೆ. ನಾವೆಲ್ಲ ಹೆಮ್ಮೆಯಿಂದ ಹೇಳ್ಕೊಳ್ಬೇಕು, ಜಗತ್ತಿನ ಮೊತ್ತ ಮೊದಲ ಲೈವ್ ಟೆಲಿಕಾಸ್ಟ್ ಅನ್ನ ಕೊಟ್ಟದ್ದು ನನ್ನ ದೇಶ ಭಾರತ. ಇವತ್ ರವಿ ಶಾಸ್ತ್ರಿಯೋ ಅಥವಾ ಅನಿಲ್ ಕುಂಬ್ಳೆ ಅವರು ಕಾಮೆಂಟ್ರಿ ಮಾಡ್ಬೇಕಾಗಿದ್ರೆ ಭಾರಿ ಖುಷಿ ಆಗ್ತದೆ. ಅದ್ರಲ್ಲೂ ಕನ್ನಡ ಕಾಮೆಂಟ್ರಿಯನ್ನ ಕೇಳಬೇಕಾಗಿದ್ರೆ ಅಲ್ಲಿ ಸಿಕ್ಸರ್ ಫೋರ್ಗಳು ಹೊಡಿಬೇಕಾಗಿದ್ರೆ ಎಷ್ಟು ಖುಷಿ ಆಗ್ತದೋ ಅದಕ್ಕಿಂತ ಜಾಸ್ತಿ ಖುಷಿ ಆಗ್ತದೆ. ಆಲೋಚನೆ ಮಾಡಿ, ಅಂಗೈಯಲ್ಲಿ ಟಿವಿಯನ್ನ ಇಟ್ಟುಕೊಂಡು ಅಲ್ಲೇನಾಗ್ತಾ ಇದೆ ಅನ್ನುವುದನ್ನ ಸಂಜಯ ಧೃತರಾಷ್ಟ್ರನಿಗೆ ಹೇಳ್ತಾ ಇದ್ದ ಅಂತ ಹೇಳಿದ್ರೆ ಎಷ್ಟು ಅದ್ಭುತವಾದಂತಹ ವಿಜ್ಞಾನ ನನ್ನ ದೇಶದ್ದು.